ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ತಾನೇ ಅಭ್ಯರ್ಥಿ ಆಗಬೇಕು ಅಂತ ಈಗಾಗಲೇ ಅವರಷ್ಟಕ್ಕವರೇ ಒಂದು ತೀರ್ಮಾನ ಮಾಡಿಕೊಂಡು ಒಂದು ರೌಂಡ್ ಆಗಲೇ ಚನ್ನಪಟ್ಟಣಕ್ಕೆ ಹೋಗು ಬಂದಿದ್ದಾರೆ. ಆದರೆ ಈ ಡಿಸಿಷನ್ ತೆಗೆದುಕೊಂಡಿರೋದು ಬಿಜೆಪಿ ಬಿಡಿ, ಜೆ ಡಿ ಎಸ್ ಬಿಡಿ, ಕಾಂಗ್ರೆಸ್ನ ಒಳಗೆ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ ಒಳಗೆ ಒಂದು ಸಂಘರ್ಷಕ್ಕೂ ಕೂಡ ಕಾರಣ ಆಗಿದೆ. ಯಾವ ರೀತಿಯ ಸಂಘರ್ಷ, ಯಾರ ಜೊತೆ ಸಂಘರ್ಷ, ಮುಖ್ಯಮಂತ್ರಿಗಳು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ಟೀಮ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರ ಕೌಂಟರ್ ರಿಯಾಕ್ಷನ್ ಯಾವ ರೀತಿ ಇದೆ, ಏನ್ ನಡೀತಾ ಇದೆ ಕಾಂಗ್ರೆಸ್ ಒಳಗೆ, ನಾನು ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ನ ಈ ಸ್ಟೋರಿಯಲ್ಲಿ ಕೊಡ್ತೀನಿ. ನೋಡಿ, ನಿನ್ನೆ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡೋ ವಿಚಾರ ಸಿದ್ದರಾಮಯ್ಯವರ ಎದುರುಗಡೆ ಪ್ರಸ್ತಾಪ ಆಗಿದೆ. ಸೊ ಸಿದ್ದರಾಮಯ್ಯವರು ಒಂದು ನೀ ಜರ್ಕ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಏ ಸರಿ ಅಲ್ಲ ಇದು, ಆಲ್ರೆಡಿ ಎಂ ಎಲ್ ಎ ಇರುವಾಗ ಮತ್ತೆ ಡಿ ಸಿ ಎಂ ಆಗಿ ಈ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಯಲ್ಲಿರುವಾಗ ಸೊ ಅವರೇ ಮತ್ತೆ ಬಂದು ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋದು ಸರಿಯಲ್ಲ, ಮತ್ತೆ ಕನಕಪುರಕ್ಕೆ ಬೈ ಎಲೆಕ್ಷನ್ ಆಗುತ್ತೆ, ಇದೆಲ್ಲ ಯಾಕೆ ಬೇಕು ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರಿಂದ ಇದಕ್ಕೆ ತೀವ್ರವಾದ ವಿರೋಧ ವ್ಯಕ್ತ ಆಗಿದೆ, ತೀವ್ರವಾದ ವಿರೋಧ ವ್ಯಕ್ತ ಆಗಿದೆ. ಕನಕಪುರದಿಂದ ಹಾಲಿ ಎಂ ಎಲ್ ಎ ಇದ್ದಾರೆ, ಡಿ ಸಿ ಎಂ ಇದ್ದಾರೆ, ಸ್ವತಃ ಅವ್ರು ಯಾಕೆ ಮತ್ತೆ ಚನ್ನಪಟ್ಟಣಕ್ಕೆ ಹೋಗ್ಬೇಕು, ಕಂಟೆಸ್ಟ್ ಮಾಡಬೇಕು, ಏನಂತ ಅನಿವಾರ್ಯತೆ ಏನಿದೆ? ಮತ್ತು ಅವ್ರು ಸುಮ್ಮನೆ ಹೇಳ್ತಿಲ್ಲ ಸಿದ್ದರಾಮಯ್ಯವರು, ಅದಕ್ಕೆ ಅವರು ರೀಸನ್ ಕೂಡ ಕೊಟ್ಟಿದ್ದಾರೆ. ಆರಾರು ತಿಂಗಳಿಗೆ ಒಂದೊಂದು ಎಲೆಕ್ಷನ್ ಬರ್ತಾ ಹೋದ್ರೆ ಸರ್ಕಾರ ನಡೆಸೋದ ಅಥವಾ ಎಲೆಕ್ಷನ್ ಮಾಡೋದಾ? ಈಗ ನಾವು ಸರ್ಕಾರ ಅಧಿಕಾರಕ್ಕೆ ಬಂದ ಕೂಡಲೇ ಏ ಲೋಕಸಭಾ ಎಲೆಕ್ಷನ್ ಇದೆ, ಅಲ್ಲಿವರೆಗೂ ಬೇರೆ ಎಲ್ಲ ಮರ್ತು ಬಿಡೋಣ ಅಂತ ಹೇಳಿ ಗ್ಯಾರಂಟಿ ಮತ್ತೊಂದು ಮತ್ತೊಂದು ಅಂತ ಬರೀ ಎಲೆಕ್ಷನ್ ಸ್ಟ್ರಾಟಜಿ ಮಾಡೋದ್ರಲ್ಲೇ ಒಂದು ವರ್ಷ ಕಳೆದಾಯ್ತು. ಈಗ ಲೋಕಸಭೆ ಎಲೆಕ್ಷನ್ ಮುಗೀತು, ಬೈ ಎಲೆಕ್ಷನ್ ಬಂದಿದೆ. ಬೈ ಎಲೆಕ್ಷನ್ ಕಡೆ ಗಮನ ಕೊಡಬೇಕು. ಅದ್ರ ಬೆನ್ನಿಗೆ B B M P election ಬರುತ್ತೆ, ಅದ್ರ ಕಡೆ ಗಮನ ಕೊಡಬೇಕು. ಅದ್ರ ಬೆನ್ನಿಗೆ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರುತ್ತೆ, ಅದಕ್ಕೆ ಗಮನ ಕೊಡಬೇಕು. ಅದಾದ ಕೂಡಲೇ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರುತ್ತೆ. See, election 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 election, ಇದು ಎಲೆಕ್ಷನ್ಲೇ ನಾವು ಕಾಲ ಕಳೆಯೋದಾದ್ರೆ, ಅದ್ರ ಜೊತೆಗೆ ಈಗ ಏನಾದ್ರೂ ಇವರು ಚನ್ನಪಟ್ಟಣಕ್ಕೆ ಹೋಗಿ ನಿಂತು ಅಲ್ಲಿ ಗೆದ್ರು ಅಂದ್ರೆ ಅಗೇನ್ ಕನಕಪುರಕ್ಕೆ ಮತ್ತೆ ಬೈ ಎಲೆಕ್ಷನ್ ಯಾರಿಗೆ ಬೇಕಾಗಿದೆ ಇದು? ಸಿ, ಅದನ್ನೇ ಸಿದ್ದರಾಮಯ್ಯವ್ರು ಹೇಳಿರುವಂಥದ್ದು. ಅದರಲ್ಲೂ ಅವ್ರೇನು ಹೇಳಿದ್ದಾರೆ, ಚನ್ನಪಟ್ಟಣ ಶತಾಯಗತಾಯ ನಾವು ಗೆಲ್ಲೇಬೇಕು, ಇದು ನಮಗೊಂದು ಗೋಲ್ಡನ್ ಆಪರ್ಚುನಿಟಿ ಅದನ್ನು ಗೆಲ್ಲಿಕ್ಕೆ. ಯಾಕಂದ್ರೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರೇನಾದರೂ ಅಲ್ಲಿ ಹೋಗಿ ಸ್ಪರ್ಧೆ ಮಾಡಿದ್ರೆ ಆಗ ಜೆ ಡಿ ಎಸ್ ಹಾಗೂ ಬಿಜೆಪಿ ಅದನ್ನೇ ಹತ್ರ ಮಾಡ್ಕೊಂಡ್ಬಿಡ್ತಾರೆ. ಡಿ ಕೆ ಶಿವಕುಮಾರ್ ಸ್ಪರ್ಧೆ ಮಾಡಿದ್ದೆ ಅಲ್ಲಿ ಇಶ್ಯೂ ಆಗೋಗ್ಬಿಡುತ್ತೆ, ಅದೇ ಸಬ್ಜೆಕ್ಟ್ ಆಗುತ್ತೆ, ಅವ್ರು ಅದನ್ನೇ ಹತ್ರ ಮಾಡ್ಕೋತಾರೆ. ಯಾವ ರೀತಿ? ಸಿ, ಜೆ ಡಿ ಎಸ್ ಅವರು ಬಿಜೆಪಿ ಅವರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಈಗಾಗಲೇ ಎಂ ಎಲ್ ಎ ಇದ್ದಾರೆ, ಒಂದು ವೇಳೆ ಚನ್ನಪಟ್ಟಣದ ಮತದಾರರು ನೀವೇನಾದ್ರೂ ಡಿ ಕೆ ಶಿವಕುಮಾರ್ ಅವ್ರನ್ನ ಗೆಲ್ಸಿದ್ರೆ ಕನಕಪುರಕ್ಕೆ ಮತ್ತೆ ಎಲೆಕ್ಷನ್ ಬರುತ್ತಲ್ಲಿ, ಇದು ಬೇಕಾ? ಈಗ ಒಬ್ರು ಶಾಸಕರಾಗಿರುವಾಗ ಮತ್ತೆ ಯಾಕೆ ಎಲೆಕ್ಷನ್ನು? ಹಿಂಗೆ ಹೇಳಿ ಅಪಪ್ರಚಾರ ಮಾಡ್ತಾರೆ.
ಸೊ ಅದನ್ನೇ ಸಿದ್ದರಾಮಯ್ಯನವರೀಗ ಹೇಳಿ, ಬೇಡ ಎಲೆಕ್ಷನ್ ಮೇಲೆ ಎಲೆಕ್ಷನ್ನು ಬೇಡ, ಎಮ್ ಎಲ್ ಎ ಆಗಿರೋರು ಮತ್ತೆ ಹೋಗಿ ಎಮ್ ಎಲ್ ಎ ನಿಲ್ಲೋದು ಬೇಡ, ಮತ್ತು ಅದೇ ಈಗ ನಮಗೆ ಮೈನಸ್ ಪಾಯಿಂಟ್ ಆಗೋದು ಬೇಡ, ನಾಳೆ ಅದೇ ಕಾರಣಕ್ಕಾಗಿ ಚುನಾವಣೆ ಸೋತ್ರೆ ನಾವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ, ಬೇಕಾಗಿಲ್ಲ ಇದು, ಅದನ್ನ ನಾವು ಗೆಲ್ಲೇಬೇಕು, ಅದಕ್ಕೋಸ್ಕರ ಸೂಕ್ತ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋಣ, ಬೇಕಾದ್ರೆ ಅವ್ರು ನೀವೇ ತೀರ್ಮಾನ ಮಾಡಿ, ಆದರೆ ಸ್ವತಃ ಡಿ ಕೆ ಶಿವಕುಮಾರ್ ನಿಲ್ಲೋದು ಬೇಡ ಅನ್ನೋದು ಸಿದ್ದರಾಮಯ್ಯನವರ ಟೀಮ್ನ ವಾದ. ನೋಡಿ, ಡಿ ಕೆ ಶಿವಕುಮಾರ್ ಅವ್ರ ಪ್ಲಾನ್ ಏನು ಅಂದ್ರೆ, ಈಗ ಅವರು ಸುಮ್ಮನೆ ಹೋಗಿ ಚನ್ನಪಟ್ಟಣ ನಿಲ್ತೀನಿ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಹಿನ್ನಡೆ ಆಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ವತಃ ಸಹೋದರ ಡಿ ಕೆ ಸುರೇಶ್ ಸೋತ್ರು, ಮಂಡ್ಯ ಸೋತ್ರು, ತುಮಕೂರು ಸೋತ್ರು, ಕೋಲಾರ ಸೋತ್ರು, ಮೈಸೂರು ಸೋತ್ರು. ಏನು ಹಳೆ ಮೈಸೂರು ಬೆಲ್ಟ್ ಬಹುತೇಕ ಒಕ್ಕಲಿಗರ ಕ್ಷೇತ್ರ ಯಾವ್ದಾವಿತ್ತು ಎಲ್ಲ ಸೋತು ಬಿಟ್ಟಿದ್ದಾರೆ. ಅದು ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ದೊಡ್ಡ ಹಿನ್ನಡೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹೇಗಾದ್ರೂ ಮಾಡಿ ತಾನು ಒಕ್ಕಲಿಗರ ನಾಯಕ ಅಂತ ಅನ್ಸ್ಕೊಳ್ಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು ಡಿ ಕೆ ಶಿವಕುಮಾರ್ ಅವರು, ಅವರಿಗೆ ಈಗ ಒಂದು ಸೆಟ್ ಬ್ಯಾಕ್ ಆಗಿದೆ. ಅದೇ ಕಾರಣಕ್ಕಾಗಿ ಮತ್ತೆ ಒಂದು ಒಕ್ಕಲಿಗರ ವಿಶ್ವಾಸವನ್ನು ನಾನು ಪಡೆದಿದ್ದೆ ಅನ್ನೋ ಮೆಸೇಜ್ ಕೊಡಬೇಕಾಗಿದೆ ಅವರಿಗೆ. ಒಂದು ವೇಳೆ ಚನ್ನಪಟ್ಟಣದಲ್ಲಿ ಏನಾದ್ರೂ ಗೆದ್ರೆ ಆಗ ಒಕ್ಕಲಿಗರ ವಿಶ್ವಾಸ ಗೆದ್ದ ಹಾಗೆ. ಹಾಗೇನಾದ್ರೂ ಆದ್ರೆ ಮುಂದೆ ಸಿಎಂ ಪಟ್ಟಕ್ಕೆ ಪಟ್ಟು ಹಾಕೋಕ್ಕೂ ಒಂದು ಶಕ್ತಿ ಬಂದಂಗಾಗುತ್ತೆ. ಆ ದೂರದೃಷ್ಟಿಯ ಲೆಕ್ಕಾಚಾರ, ಆ ತಂತ್ರಗಾರಿಕೆಯ ಭಾಗವಾಗಿಯೇ ಡಿ ಕೆ ಶಿವಕುಮಾರ್ ಅವರೀಗ ಚನ್ನಪಟ್ಟಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಚನ್ನಪಟ್ಟಣದ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ನಿಂತಿದ್ದಾರೆ. ಚನ್ನಪಟ್ಟಣದಲ್ಲಿ ಓಡಾಡಕ್ ಶುರು ಮಾಡಿದ್ದಾರೆ. ಇದು ಸಿದ್ದರಾಮಯ್ಯ ಅವರಿಗೆ ಅರ್ಥ ಆಗಲ್ವಾ? ಅವರು ಸೀಸನ್ಡ್ ಪೊಲಿಟಿಷಿಯನ್. ಬರೀ ನೀವು ಬೆರಳು ತೋರಿಸಿದ್ರೆ ಅವ್ರು ಹಸ್ತ ನುಂಗ್ತಾರೆ. ಹೀಗಿರುವಾಗ ಸಿದ್ದರಾಮಯ್ಯವರಿಗೆ ಇದೇನು ಅರ್ಥ ಆಗಲ್ಲ ಅಂತ ಅಲ್ಲ, ಅವರಿಗೂ ಇವೆಲ್ಲವೂ ಕೂಡ ಅರ್ಥ ಆಗಿದೆ. ಅರ್ಥ ಆಗಿರೋದ್ರಿಂದಲೇ ಅವರು ಡಿ ಕೆ ಶಿವಕುಮಾರ್ ಮತ್ತೆ ಚನ್ನಪಟ್ಟಣದಿಂದ ಕಂಟೆಸ್ಟ್ ಮಾಡೋದು ಬೇಡ, ಬೇರೆ ಯಾರು ಕ್ಯಾಂಡಿಡೇಟ್ ಅಂದ್ರೆ ಅವರೇ ಡಿಸೈಡ್ ಮಾಡಲಿ, ಅವರೇ ಎಲೆಕ್ಷನ್ ಜವಾಬ್ದಾರಿ ಹೊತ್ಕೊಳ್ಳಿ, ಅವರೇ ಗೆಲ್ಲಿಸ್ಕೊಂಡು ಬರಲಿ, ಆದ್ರೆ ಸ್ವತಃ ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಆಗೋದು ಬೇಡ ಅಂತ ಹೇಳಿ ಸಿದ್ದರಾಮಯ್ಯ ಹಾಗೂ ಅವರ ಟೀಮ್ ಬಲವಾಗಿ ಪಟ್ಟನ್ನ ಹಾಕ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇದನ್ನು ಒಪ್ಲಿಕ್ಕೆ ರೆಡಿ ಇಲ್ಲ. ಅವರು ಶತಾಯಗತಾಯ ನಾನು ನಿಲ್ಲೇಬೇಕು ಅಂತೇಳಿ ಹಠ ಕಟ್ಟಿದ್ದಾರೆ ಅವರು. ಈ ಕಡೆ ಸಿದ್ದರಾಮಯ್ಯನವರು ಅವ್ರು ಪಟ್ಟು ಬಿಡ್ತಿಲ್ಲ. ಸೊ ಇದು ಕಾಂಗ್ರೆಸ್ನ ಒಳಗೆ ಒಂದು ಮದಗಜಗಳ ಯುದ್ಧಕ್ಕೆ ಚನ್ನಪಟ್ಟಣದ ಅಖಾಡ ಈಗ ದಾರಿ ಮಾಡಿಕೊಟ್ಟಿದೆ. ಇದೀಗ ಹೈಕಮಾಂಡ್ ಅಂಗಳಕ್ಕೆ ಹೋಗ್ಬೇಕು, ಹೈಕಮಾಂಡ್ ಅಂಗಳದಲ್ಲೇ ತೀರ್ಮಾನ ಆಗಬೇಕು, ರಾಹುಲ್ ಗಾಂಧಿ ಅವರೇ ಅಂತಿಮವಾದ ನಿರ್ಣಯ ತಗೋಬೇಕು. ಈಗ ಚನ್ನಪಟ್ಟಣದ ಅಖಾಡದ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ವಿಚಾರ ಕೂಡ ಡಿ ಕೆ ಶಿವಕುಮಾರ್ ಅವರು ತಾನೇ ಆಗ್ಬೇಕು ಅನ್ನೋದು, ಸಿದ್ದರಾಮಯ್ಯವರು ಯಾವ ಕಾರಣಕ್ಕೂ ಡಿ ಕೆ ಬೇಡ, ಬೇರೆ ಯಾರಾದ್ರೂ ಆಗ್ಲಿ ಅಂತ ಹೇಳೋದು, ಇದು ಕೂಡ ಅಂತಿಮವಾಗಿ ನಿರ್ಣಯ ಆಗೋದು ದೆಹಲಿಯ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲೇ. ಈಗ ನೀವ್ ಹೇಳಿ, ಡಿ ಕೆ ಶಿವಕುಮಾರ್ ಅವ್ರ ಕ್ಯಾಂಡಿಡೇಟ್ ಆಗ್ಬೇಕಾ ಅಥವಾ ಸಿದ್ದರಾಮಯ್ಯನವರ ಅಭಿಪ್ರಾಯದ ಹಾಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಬಿಟ್ಟು ಬೇರೆ ಯಾರಾದ್ರೂ ಕ್ಯಾಂಡಿಡೇಟ್ ಆಗ್ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.